ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಇಂದು ಕೂಡ ಒಂದು ವಿಶೇಷವಾಗಿರತಕ್ಕಂಥ ಈ ಕಾರ್ಯಕ್ರಮ. ಇಂದಿನ ವಿಷಯ pranayama. ಯಾವ pranayama ಅಂತಂದರೆ ನಾಡಿ ಶುದ್ಧಿ ಎನ್ನುವಂಥದ್ದು ಮೂರನೇ ಲೇವಲ್ ಇದು. ಹಾಗೆ ಈಗಾಗಲೇ ಎರಡು ವಿಡಿಯೋಗಳು ಇದೆ, ಒಂದು ಮತ್ತು ಎರಡನೆಯದು nadi suddhi pranayama. ಕೆಲವೊಬ್ಬರು ಇದಕ್ಕೆ ನಾಡಿ ಶೋಧನಾ pranayama ಅಂತಲೂ ಕೂಡ ಕರೀತಾರೆ. ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ nadi suddhi pranayama ಅಂತಂದರೆ ರೈಟ್ ಇನ್ ಮಾಡಿ ಲೆಫ್ಟ್ ಎಕ್ಸಿಲ್ ಮಾಡುವಂಥದ್ದು, ಲೆಫ್ಟ್ ಇನ್ ಮಾಡಿ ರೈಟ್ ಎಕ್ಸಿಲ್ ಮಾಡುವಂಥದ್ದು ಅಂತ ಹೇಳ್ತಾರೆ. ಬಟ್ ಇದು nadi suddhi pranayama ಅಲ್ಲವೇ ಅಲ್ಲ. nadi suddhi pranayama ಅನ್ನುವಂಥದ್ದು ತುಂಬ ಡಿಫ್ರೆಂಟಾಗಿರುವಂಥದ್ದು. ಕೆಲವೊಬ್ಬರು ಮತ್ತೆ ಇದಕ್ಕೆ ಅನುಲೋಮ ವಿನುಲೋಮ ಅಂತಲೂ ಕೂಡ ಕರೆದುಬಿಡ್ತಾರೆ. ಅದು ಕೂಡ ತಪ್ಪು. ಅನುಲೋಮನೆ ಬೇರೆ, ವಿನುಲೋಮನೆ ಬೇರೆ ರೀತಿಯಾಗಿರುತ್ತೆ pranayama. ಈ ನಾಡಿ ಶುದ್ಧಿ ಪ್ರಾಣಾಯಾಮದಿಂದ ನಿಮಗೆ ಅನೇಕ ರೀತಿಯಾದ ಲಾಭಗಳು ಉಂಟು. ಇದರ ಲಾಭಗಳು ನಮ್ಮ ದೇಹದಲ್ಲಿ ಇರುವಂಥ ಎಪ್ಪತ್ತೆರಡು ಸಾವಿರ ನರಗಳನ್ನು ಶುದ್ಧಿ ಮಾಡುವಂತಹ ಕ್ರಿಯೆ ಈ ಪ್ರಾಣಾಯಾಮಕ್ಕಿದೆ. ನೋಡಿ, ನಾಡಿ ಅಂತಂದರೆ ನರಗಳು, ಶುದ್ಧಿ ಅಂದರೆ ಒಳಭಾಗದ ಶುದ್ಧೀಕರಣ, ಅದಕ್ಕೆ ಹೆಸರು nadi suddhi pranayama, ನಾಡಿ ಶೋಧನ pranayama ಅಂತಲೂ ಕೂಡ ಕರೀತಾರೆ ಇದಕ್ಕೆ. ಈ ಸುಲಭವಾಗಿರ್ತಕ್ಕಂಥ ಈ ಪ್ರಾಣಾಯಾಮನ ಹೇಗೆ ಮಾಡಬೇಕು ಅಂತ ನೋಡುವುದಾದರೆ, ಬೆಳಗಿನ ಜಾವ ಅಭ್ಯಾಸ ಮಾಡುವಂಥವರು ಮೊದಲು ಎಡಭಾಗದ ಒಳ್ಳೆಯಿಂದ ಹೊರಬಿಡುವಂಥದ್ದು ಶ್ವಾಸವನ್ನು, ಗೊತ್ತಾಯ್ತಾ? ಮತ್ತು ಪ್ರಾರಂಭ ಅಂತ ಮತ್ತೆ ಇದು ಪ್ರಾರಂಭದಲ್ಲಿ ಮಾಡುವಂಥದ್ದು, ಎರಡು ಒಳ್ಳೆಗಳನ್ನು ಬಳಸುವಂಥದ್ದು ಸಹಜ. ಇದು ಮಾಡಿದ್ರೆ ಇದು ಮಾಡಿದ್ರೆ ಅಂತೇಳಿ ಕೆಲವರು ಕನ್ಫ್ಯೂಸ್ ಮಾಡ್ಕೊಳ್ತಾ ಇರ್ತಾರೆ. ಅದಕ್ಕಾಗಿ ನಾನು ಹೇಳುವಂಥದ್ದು, ಮೊದಲಿಗೆ ಎಡಭಾಗದ ಒಳ್ಳೆಯಿಂದ ಬೆಳಗಿನ ಜಾವ ಅಭ್ಯಾಸ ಮಾಡುವವರು ಬಳಸುವಂಥದ್ದು. ಮಧ್ಯಾಹ್ನದ ನಂತರ ಯಾರು ಮಾಡ್ತಾರೆ ಅಂಥವರು ಬಲಭಾಗದ ಒಳ್ಳೆಯಿಂದ ಮೊದಲು ಶ್ವಾಸವನ್ನು ಹೊರಬಿಡಬೇಕು. ಇದು ಯಾವಾಗಲೂ ನೆನಪಿಟ್ಕೊಂಡಿರಿ, ಗೊತ್ತಾಯ್ತಾ? ಯಾರು ಹೇಳುವುದಿಲ್ಲ ಈ ರೀತಿ, ಗೊತ್ತಾಯ್ತಾ? ಈಗ ನಾನು ಮಧ್ಯಾಹ್ನದ ನಂತರ ಅಭ್ಯಾಸ ಮಾಡುವುದರಿಂದ ಹನ್ನೆರಡು ಗಂಟೆ ಮೇಲೆ ಆಗಿದೆ, ಹೆಚ್ಚು ಕಮ್ಮಿ ಒಂದು ಗಂಟೆ ಹತ್ತತ್ರದಲ್ಲಿ ಇದೆ ಇವತ್ತು ಟೈಮು. ಅದಕ್ಕೆ ನಾನು ಹೇಗೆ ಮಾಡಬೇಕು ಅನ್ನೋ ಒಂದು ಸಿಂಪಲ್ಲಾಗಿ ಒಂದು ಮೊದಲಿಗೆ ತೋರಿಸ್ತೇನೆ ನಿಮಗೆ.
ಬಲಭಾಗದಿಂದ ಹೊರಬಿಡುವಂಥದ್ದು, ಮತ್ತು ಅದೇ ಒಳ್ಳೆಯಿಂದ ಒಳಗಡೆ ಎಳೆಯುವಂಥದ್ದು. ಆ ನಂತರ ಎಡಭಾಗದ ಮತ್ತೆ ಇನ್, ಈ ರೀತಿ ಮಾಡುವಂಥದ್ದು. ಗೊತ್ತಾಯ್ತಲ್ವಾ? ಈಗ ಮಾಡೋಣವೇ. ಮೊದಲಿಗೆ ಯಾವುದಾದ್ರೂ ಒಂದು ನಿಮಗೆ ಇಷ್ಟ ಇರುವಂಥ ಆಸನದಲ್ಲಿ ಕೂತ್ಕೊಳ್ಳಿ. ಬೆನ್ನು ಮತ್ತು ಕುತ್ತಿಗೆ ನೇರ ಇರಬೇಕು. ಮುಖದಲ್ಲಿ ಹಾವಭಾವ ಯಾವುದೇ ಕಾರಣಕ್ಕೂ ಚೇಂಜ್ ಆಗಬಾರ್ದು. ಈ ನಾಡಿ ಶುದ್ಧಿ ಪ್ರಾಣಾಯಾಮದಲ್ಲಿ ವಿಶೇಷವಾಗಿ ಗಮನಿಸುವಂಥದ್ದು ಬಹಳ ಮುಖ್ಯವಾದಂಥ ಒಂದು ಸಂಗತಿ ಇದೆ. ಅದು ಯಾವುದಪ್ಪ ಅಂತಂದರೆ, ಶ್ವಾಸ ಎಳೆಯುವಾಗ ಮತ್ತು ಬಿಡುವಾಗ ಯಾವುದೇ ಕಾರಣಕ್ಕೂ ಶಬ್ದ ಮಾಡಲೇಬಾರದು. ನಿಮಗೆ ಮಾತ್ರ ಗೊತ್ತಾಗಬೇಕು. ಇದನ್ನು ನೀವು ನೆನ್ಪಿಟ್ಕೊಂಡಿರಬೇಕು. ಗೊತ್ತಾಯ್ತಾ? ಬನ್ನಿ ಈಗ ಹೋಗೋಣ. ಕೈಯಲ್ಲಿ ಯಾವುದಾದ್ರೂ ಮುದ್ರೆ, ಮೊದಲಿಗೆ ದೀರ್ಘವಾದ ಶ್ವಾಸ ಎಳೆಯುವಂಥದ್ದು. ಈ ಪ್ರಾಣಾಯಾಮದ ಲಾಭಗಳನ್ನು ನಾವು ನೋಡುವುದಾದರೆ, ಈ ವಿಧಾನದಲ್ಲಿ ಉಸಿರಾಟದ ಲೆಕ್ಕವಿಡಬೇಕಾಗಿಲ್ಲ. ಕೇವಲ ಉಸಿರಾಟದ ನಿಶ್ವಾಸ ಉಚ್ಛ್ವಾಸದ ಮೇಲೆ ಗಮನ ಇರಿಸಿದರೆ ಸಾಕು. ಇದರ ಲಾಭಾಂಶಗಳು ಅಪಾರವಾದದ್ದು. ದೇಹದ ಎಲ್ಲ ದೌರ್ಬಲ್ಯಗಳನ್ನು ದೂರ ಮಾಡುವಂಥದ್ದು, ಮಾನಸಿಕವಾಗಿರತಕ್ಕಂಥ ಒತ್ತಡಗಳನ್ನು ದೂರ ಮಾಡುವಂಥದ್ದು, ನಿದ್ರಾಹೀನತೆಗೆ ತುಂಬ ಅನುಕೂಲವಾಗಿರತಕ್ಕಂಥ ಈ ಪ್ರಾಣಾಯಾಮ. ಆಗಲೇ ಹಿಂದೆ ಹೇಳಿದ ಹಾಗೆ ಎಪ್ಪತ್ತೆರಡು ಸಾವಿರ ನರನಾಡಿಗಳನ್ನು ಶುದ್ಧ ಮಾಡುವಂಥದ್ದು ಈ nadi suddhi pranayama, ನಾಡಿ ಶೋಧನ pranayama.
ಈಗ ಎರಡೂ ಕೈಗಳನ್ನು ಹಾಗೆ ಜೋರಾಗಿ ಉಜ್ಜಿ ನಿಧಾನಕ್ಕೆ ಮುಖಕ್ಕೆ ಸ್ಪರ್ಶಿಸುವಂಥದ್ದು. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿದೆ, ಸುಲಭವಾಗಿರ್ತಕ್ಕಂಥ ಈ pranayama. ಇದೇ ರೀತಿಯಾಗಿ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡಿ ನಿಮ್ಮ ಆರೋಗ್ಯವನ್ನು ನೀವೇ ರಕ್ಷಣೆ ಮಾಡಿ. ಮುಂದಿನ ಹೊಸ ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಶುಭ ದಿನ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.